Uttara Kannada ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಮಳೆ ಹಿನ್ನೆಲೆಯಲ್ಲಿ ಕಾಡಿನಿಂದ ಮಳೆ ನೀರಿಗೆ ತೇಲಿ ಮನೆಗೆ ಬರ್ತಾ ಇವೆ ಹಾವುಗಳು. ಕಾರವಾರದಲ್ಲಿ ಮನೆಗೆ ಬಂದಿದೆ ಬೃಹತ್ ಗಾತ್ರದ ಹೆಬ್ಬಾವು. ನಗರದ ಸೋನಾರವಾಡದಲ್ಲಿ ಕಾಣಿಸ್ಕೊಂಡಿದೆ ಈ ಹೆಬ್ಬಾವು. ಯಾಕಂತಂದ್ರೆ ಮನೆಯಲ್ಲಿದ್ದವರು ಒಂದು ಕ್ಷಣ ಆಶ್ಚರ್ಯ ಆದ್ರು, ಆತಂಕಕ್ಕೊಳಗಾದ್ರು. ಸುಮಾರು 12 ಅಡಿ ಉದ್ದದ ಹಾವಿದು. ನೋಡಿ ಎಷ್ಟು ಉದ್ದ ಇದೆ, ಎಷ್ಟು ದಪ್ಪ ಇದೆ, ಇದರ ಗಾತ್ರ ನೋಡಿದ್ರೇನೆ ಭಯ ಆಗುತ್ತೆ. ಯಾಕಂದ್ರೆ ಇದನ್ನ ನೋಡಿದಂತಹ ಅಲ್ಲಿನ ಸ್ಥಳೀಯರು ಕೂಡ ಬೆಚ್ಚಿ ಬಿದ್ದಿದ್ದಾರೆ, ಆತಂಕಕ್ಕೊಳಗಾಗಿದ್ದಾರೆ. ಇದೇ ರೀತಿಯಾಗಾದ್ರೆ ಹೆಂಗಪ್ಪ, ರಾತ್ರಿ ಹೊತ್ತು ಈ ಥರ ಬಂದು ಸೇರ್ಕೊಂಡ್ರೆ ಏನು ಗೊತ್ತೇ ಆಗೋದಿಲ್ಲ ಅಂತ. ಯಾಕಂದ್ರೆ ಅರಣ್ಯ ಸಮೀಪದಲ್ಲೇ ಇರುವಂತಹ ಪ್ರದೇಶಗಳಿವೆಲ್ಲವೂ ಕೂಡ ಮಳೆ ನೀರಿನಲ್ಲಿ ತೇಲಿ ಬಂದು ಮನೆಯ ಮೇಲೆ ಹತ್ತಿ ಕುಳಿತಿತ್ತು ಈ ಹೆಬ್ಬಾವು. ನೋಡಿ ಮನೆಯ ಮೇಲ್ಛಾವಣಿ ಮೇಲೆ ಹೇಗೆ ಅಡಗಿ ಕೂತಿದೆ ಅಂತ. ಯಾರಿಗೆ ಗೊತ್ತಾಗುತ್ತೆ ಕತ್ಲಲ್ಲಿ? ಯಾರಿಗೂ ಗೊತ್ತಾಗಲ್ಲ. ದಿಟ್ಟಿಸಿ ನೋಡಿದ್ರೆ ಅಥವಾ ಏನಾದರೂ ಶಬ್ದ ಬಂದರೆ ಅಥವಾ ಓಡಾಡುವಂತಹ ಒಂದು ಏನಾದರೂ ಸೌಂಡ್ ಆಯಿತು ಅಂತಂದರೆ ಮಾತ್ರ ಓ ಇಲ್ಲಿ ಹಾವಿದೆ, ಯಾರು ನೋಡಿದ್ರೆ ಸೂಕ್ಷ್ಮವಾಗಿ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತೇ ಆಗೋದಿಲ್ಲ. ಯಾರ ಮೇಲಾದರೂ ಅಟ್ಯಾಕ್ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಈ ಬೃಹತ್ ಗಾತ್ರದ ಹೆಬ್ಬಾವನ್ನ ರಕ್ಷಣೆ ಮಾಡಿದ್ರು ಉರಗ ಪ್ರೇಮಿ ಗೋಪಾಲ್. ಸುಮಾರು 1 ಗಂಟೆಗಳ ಕಾಲ ಕಾರ್ಯಾಚರಣೆಯನ್ನ ನಡೆಸಿ ಈ ಹಾವನ್ನ ರಕ್ಷಣೆ ಮಾಡಿದ್ರು ಉರಗ ಪ್ರೇಮಿ.
ತರ್ಲಿ.
ಬಿಡ್ ಬಿಡ್ ಅದ್ ಬಿಡ್ ಅದ್ ಬಿಡ್ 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 ಬಿಡ್.
ಹಾ ಬ
ಬಿಡಿ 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 ಬಿಡಿ.
ಇಲ್ಲ, ಸರಿ ಮಾಡಿ.
ಹಾ ಗಟ್ಟಿದೆ ಬಾ.
ಅವ್ರು ಹಿಡ್ಕಂತಾರೆ ಹಿಡ್ಕಂತಾರೆ, ಬಿಡಿ ಬಾ, ಹಿಡ್ಕಂತಾರೆ. ಈ ಲೈಟ್ ತರ್ರಿ ಅದು. ಇವರೇ ಲೈಟ್ ತರ್ರಿ, ಹಿಡ್ದಿಯಾರ, ಏನು ತೊಂದರೆ ಇಲ್ಲ ತ.
ಹಾ ಬರ್ರಿ, ರೋಡಿಗೆ ತಂಬ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಅದು ತೆಗೀರಿ ಅದು.
दोन्ही
ತಡಿ ತಡೀರಿ ಒಂದೇ ನಿಮಿಷ. ಗೋಣಿ ಚೀಲ.
सगळं मसान मागे भेटलो.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.